ಸರಿ ಸ್ವಾಮಿ, ಆಯಿತು. ನಾನೇ ದರ್ಶನ ಆಗಿದ್ದೇನೆ ಅಂತ ಫೋನ್ ಮಾಡಿದೆ. ಸರಿ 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 ಸ್ವಾಮಿ.
ನಮಸ್ಕಾರ. ಇವತ್ತು ಹೆಬ್ಬಗೋಡಿ SFS ಶಾಲೆಯಲ್ಲಿ ಒಂದು ಪತ್ರಿಕಾ ಹೇಳಿಕೆ ಕೊಡೋದಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ತಮಗೆಲ್ಲರಿಗೂ ಪತ್ರಿಕೆ ಮಾಧ್ಯಮ ಹೇಳಿಕೆಗೆ ಸ್ವಾಗತವನ್ನು ಬಯಸ್ತೀನಿ. ಪತ್ರಿಕೆಯವರಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇದೇ 18, 19ರಂದು ಈ ನೀವೇನಿಲ್ಲಿ ಸೇರಿದ್ದೀರ, ಈ ಶಾಲೆ ಆವರಣದಲ್ಲಿ ಒಂದು ಬೃಹತ್ ವೇದಿಕೆ ಸಜ್ಜಾಗ್ತಾ ಇದೆ. ಸಜ್ಜಾಗ್ತಾ ಇರೋದು ಉದ್ದೇಶ 18 ಮತ್ತು 19ನೇ ತಾರೀಕು ಇಲ್ಲಿ ಕನ್ನಡಿಗರ ಸಂಭ್ರಮ ಅಂತ ಭಾಳ ವರ್ಷಗಳಿಂದ ಏನು ಮಾಡ್ಕೊಂಡ್ಬರ್ತಾಯಿದ್ವಿ, ಅದೇ ಸಂಭ್ರಮನ 18 ಮತ್ತು 19ನೇ ತಾರೀಕು ನಾವು ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ 18ನೇ ತಾರೀಕು ವಿಶೇಷತೆ ಏನಪ್ಪ ಅಂದರೆ, ದಕ್ಷಿಣ ಭಾರತ ಅಲ್ಲ, ಇಡೀ ಭಾರತದ ಒಂದು ಹೆಸರಾಂತ ಹಾಡುಗಾರ್ತಿಯಾದಂಥ ನಮ್ಮ KS ಚಿತ್ರ ಅವರು ಬರ್ತಾಯಿದ್ದಾರೆ. ಈ 18ನೇ ತಾರೀಕು ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. 19ನೇ ತಾರೀಕು ಕರ್ನಾಟಕದ ಹೆಸರಾಂತ ಮ್ಯೂಸಿಕ್ ಡೈರೆಕ್ಟ್ರು, ಸಂಗೀತ ನಿರ್ದೇಶಕರು ವಿ ಹರಿಕೃಷ್ಣ ಅವ್ರ ತಂಡ ಬರ್ತಾ ಇದೆ. ಅವ್ರ ತಂಡದಿಂದ ಒಂದು ಮನೋರಂಜನೆ ಕಾರ್ಯಕ್ರಮ ಇರುತ್ತೆ. ವಿಶೇಷವಾಗಿ ನಮಗೆ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ಕೆಲವೇ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವಂಥ KS ಚಿತ್ರ ಅವರು ಇವತ್ತು ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು ನಮಗೆಲ್ಲ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಅವರು ದಕ್ಷಿಣ ಭಾರತದ ಕೋಗಿಲೆ, ಗಾನ ಕೋಗಿಲೆ ಅಂತ ಕರೆಯುವಂಥ ಚಿತ್ರಮ್ಮನವರು ಮೊದಲ ಬಾರಿಗೆ ಒಂದು ಆರ್ಗನೈಸೇಷನ್, ಇಂಡಿವಿಜುವಲ್ ಆರ್ಗನೈಸೇಷನ್ ಬರ್ತಾ ಇರೋದು ಇದೇ ಮೊದಲು. ಸೊ ಅಂಥ ಒಂದು ಧೀಮಂತ ಒಂದು ಹಿನ್ನೆಲೆ ಗಾಯಕಿ ಬರ್ತಾ ಇರೋದು ನಮಗೆ ಭಾಳ ಸಂತೋಷದ ವಿಷಯ. ಅದಕ್ಕೆ ಮತ್ತು 18ನೇ ತಾರೀಕು ಅದಾದ ಮೇಲೆ 19ನೇ ತಾರೀಕು ದೊಡ್ಡ ಕಾರ್ಯಕ್ರಮ ಇರುತ್ತೆ. ನಮಗೆ ಇಲ್ಲಿ ಯಾರು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಬೇಕಂತ ಜನ ಇಷ್ಟಪಡ್ತಾರೋ ಅವರು ನಾವು ಎಲ್ಲರಿಗೂ ಫ್ರೀಯಾಗಿ ಪಾಸ್ ಕೊಡ್ತಾಯಿದ್ದೀವಿ. ಕೆಲವರು ನಾವು ಪಾಸ್ ಸಿಕ್ಕಿಲ್ಲ ಅನ್ನೋರು ಪಾಸ್ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ, ಅವ್ರಿಗೂ ಫ್ರೀ ನಾವು ಎಂಟ್ರಿ ಕೊಡ್ತಾಯಿದ್ದೀವಿ. ಫ್ರೀ ಪಾಸು ಕೊಡ್ತಾಯಿದ್ವಿ, ಪಾಸ್ ಸಿಕ್ಕದಿರೋರ್ಗೂ ಫ್ರೀ ಎಂಟ್ರಿನೂ ಕೊಡ್ತಾಯಿದ್ದೀವಿ. ಹಾಗಾಗಿ ಎಲ್ಲರೂ ಕರೆಕ್ಟಾಗಿ 6 ಗಂಟೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂಥ ಒಂದು ಅದ್ಭುತವಾದ ವೇದಿಕೆ ಈಗ ಏನು ಸಿದ್ಧವಾಗ್ತಾ ಇದೆ, ಇದಿನ್ನೂ 40%, 40% ಅಷ್ಟೇ ಕೆಲಸ ಆಗಿದೆ. ಇನ್ನು 60% ಇವತ್ತು ನಾಳೆ ಕೆಲಸ ಆಗುತ್ತೆ. ಭಾಳ ದೊಡ್ಡ ವೇದಿಕೆ, ಒಂದು ಇತಿಹಾಸ ಮಾಡೋಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡ್ತಾಯಿದ್ವಿ. ಭಾಳ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ತಾವೆಲ್ಲ ನಮ್ಮ ಈ ಈ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡೋದಂಥ ಜನಗಳು ಸಕಾಲಕ್ಕೆ ಬಂದು ಈ ಕಾರ್ಯಕ್ರಮನ ನೋಡಿ, ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇದನ್ನು ಅನುಭವಿಸ್ಬೇಕಂತ ನಾನು ಈ ಪತ್ರಿಕೆ ಮಾಧ್ಯಮದಲ್ಲಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಾಯಿದ್ದಾರೆ ಮತ್ತು DK Suresh ಅಣ್ಣವರು ಬರ್ತಾಯಿದ್ದಾರೆ. ನಮ್ಮ ಸ್ಥಳೀಯ ಶಾಸಕರಾದ ಬಿ ಶಿವಣ್ಣವರು ಇರ್ತಾರೆ, ನಮ್ಮ ಸ್ಥಳೀಯ MLC ಆದಂಥ ರಾಮೋಜಿಗೌಡರು ಇರ್ತಾರೆ, ಆಮೇಲೆ ಸ್ಥಳೀಯ ತುಂಬ ಜನ ಮುಖಂಡರುಗಳಿರ್ತಾರೆ, ನಮ್ಮ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಇರ್ತಾರೆ, ಆಮೇಲೆ ನಮ್ಮ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಇರ್ತಾರೆ. ಇದೊಂದು ದೊಡ್ಡ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ಸು ಆಗಲು ತಾವೆಲ್ಲ ಸಹಕಾರಿಯಾಗಬೇಕಾಗಿ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ.
ಯಾರನ್ನ ಮಾತಾಡೋ ಹೇಳ್ತೀನ?
ಸರ್, ಯಾವ ಉದ್ದೇಶಕ್ಕೆ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು ಮತ್ತು ನವೆಂಬರ್ ತಿಂಗಳಲ್ಲಿ ಸಹಜವಾಗಿ ರಾಜ್ಯೋತ್ಸವ ಮಾಡ್ತಾರೆ, ತಾವು ಜನವರಿಯಲ್ಲಿ ಮಾಡ್ತಾ ಇದ್ರೆ ಏನು ಉದ್ದೇಶ?
ಏನೋ ನಿಮ್ಗೆ ಇನ್ನೊಂದು ಹೇಳಬೇಕಾಗಿತ್ತು ನಾನು ನೋಡೋದು.
ಮೊದಲು ನಾವು ಚಿಕ್ಕದಾಗಿ ಕಾರ್ಯಕ್ರಮ ಮಾಡುವಾಗ ನವಂಬರಲ್ಲೇ ಮಾಡ್ತಾ ಇದ್ವಿ. ನಾವೀಗ ಭಾಳ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮಲ್ಲಿ ಒಂದು 15,000ರಿಂದ 20,000 ಜನ ಸೇರೋಂಥ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿರೋದ್ರಿಂದ ನವಂಬರಲ್ಲೇ ಮಾಡೋದ್ರಿಂದ ಬರೀ ಒಂದು ನವಂಬರ್ಗೆ ಮಾತ್ರ ಕನ್ನಡ ಸೀಮಿತ ಆಗಬಾರ್ದು, ನಾವು ವರ್ಷ ಪೂರ್ತಿ ಕನ್ನಡದವ್ರು ಆಗಬೇಕು ಅಂತೇಳಿ ನವಂಬರಿಂದ ಪ್ರತಿ ತಿಂಗಳೂ ಕನ್ನಡ ಒಂದು ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ನವಂಬರೇ ಅಂತ ಸೀಮಿತ ಆಗಬಾರ್ದು, ವರ್ಷ ಪೂರ್ತಿ ಕನ್ನಡ ಆಚರಿಸ್ಬೇಕಂತ ನಾವು ನಮ್ಮ ಎಲ್ಲ ನಮ್ಮ ವ್ಯವಸ್ಥೆಗಳೆಲ್ಲ ನೋಡಿಕೊಂಡು ಅದು ಇಲ್ಲಿವರೆಗೂ ಬಂದು ನಿಂತಿದೆ. ಸೊ ಅದಕ್ಕೆ ನವಂಬರು, ಜನವರಿ, ಡಿಸೆಂಬರ್ ಅಂತೇನಿಲ್ಲ, ಅದು ವ್ಯವಸ್ಥೆಗಳು ಮಾಡಬೇಕಲ್ಲ. ಈಗ ನಮಗೆ ಬರೋಂಥ ಆರ್ಟಿಸ್ಟುಗಳೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟು, ಅವ್ರದ್ದು ಟೈಮ್ ನಾವು ತೊಗೊಬೇಕು, ಅವ್ರ ಡೇಟ್ಗಳು ತೊಗೊಬೇಕು, ಅವ್ರ ಹತ್ರ ಕೋರ್ಡಿನೇಟ್ ಮಾಡಬೇಕು. ನಾವು ನವಂಬರಲ್ಲಿ ಯಾವುದೋ ರೋಡಲ್ಲಿ ಸಣ್ಣ ಪುಟ್ಟ ಆರ್ಕೆಸ್ಟ್ರಾ ಮಾಡೋವಂಥ ಕಾರ್ಯಕ್ರಮಗಳಲ್ಲ ಇದು. ಇದೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು. ಈಗ ನೀವು ಈ ವೇದಿಕೆ ನೋಡ್ಬೋದು. ಈ ವೇದಿಕೆ ಮೈಸೂರಲ್ಲಿ ದಸರಾಗೆ, ಮೈಸೂರು ದಸರಾಗೆ ಮಾಡಿದಂಥ ವೇದಿಕೆ ಅದೇ ಟೀಮೇ ಅವರೇ ಮಾಡ್ತಾ ಇರೋದು. ಅಲ್ಲಿ ಏನು ಮೈಸೂರು ದಸರಾದಲ್ಲಿ ಎಷ್ಟು ಚೆನ್ನಾಗಿತ್ತು ಅದಕ್ಕಿಂತ ಚೆನ್ನಾಗಿ ಇಲ್ಲಿ ಬರುತ್ತೆ. ಸೊ ಇಂಥದ್ದೆಲ್ಲ ಮಾಡಬೇಕಾದ್ರೆ ನಮಗೆ ಸಮಯ ಬೇಕಾಗುತ್ತೆ. ಹಂಗಾಗಿ ಇದು ನವಂಬರ್ಗೆ ಮಾಡೋಂಥದ್ದು ಅಲ್ಲ, ನವಂಬರ್ಗಾದರೂ ನವಂಬರ್ಗೂ ಮಾಡ್ಬೋದು. ವ್ಯವಸ್ಥೆಗಳ ನಮ್ಮ ಶಕ್ತಿ ಮೇಲೆ ಸೊ ಇಲ್ಲಿ ಜನವರಿವರೆಗೂ ಬಂದು ನಿಂತಿದೆ.
ಯಾರೆಲ್ಲ ಖ್ಯಾತ ಗಾಯಕರು ಬರ್ತಾ ಇದ್ದಾರೆ ಅಂತ ಆಗ್ಲೇ ಹೇಳ್ತಿದ್ರಿ, ಚಿತ್ರಮ್ಮ ಅವರು ಅಂತ ಹೇಳಿ, ಮತ್ತೆ ಅವ್ರ ಜೊತೆಗೆ ಇನ್ಯಾರು ಬರ್ತಿದ್ದಾರೆ?
ನಿಮಗೆ ಗೊತ್ತಿರೋಂಗೆ ನಮ್ಮ ಖ್ಯಾತ ನಿರೂಪಕಿ ಅನುಶ್ರೀ ಅವರು ನಿರೂಪಣೆ ಮಾಡ್ತಾರೆ ಈ ಕಾರ್ಯಕ್ರಮನ. ಅವ್ರ ಜೊತೆಗೆ ಇಂಟರ್ನ್ಯಾಷನಲ್ ಒಂದು ವಾದ್ಯಗೋಷ್ಠಿಯ ಡ್ರಮ್ಮರ್ ಖ್ಯಾತಿ ಅರುಣ್ ಅವರು. ಈಗ ನಾವು ಜೀ ಟಿವಿನಲ್ಲಿ ಸರಿಗಮಪ ಯಾರನ್ನು ನೋಡ್ತಾ ಇದೀವಲ್ಲ, ಆ ಸರಿಗಮಪನಲ್ಲಿ ನುಡಿಸ್ತಾರೆ ಅವರು. ಅದೆಲ್ಲ ದಕ್ಷಿಣ ಭಾರತದಲ್ಲಿ ಯಾವುದೇ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಗಳು ಬಂದರು, ಇಳೆಯರಾಜ ಬಂದರು ಅವರೇ ಹೋಗೋದು, ಹರಿಹರನ್ ಬಂದರು ಅವರೇ ಹೋಗೋದು, ಆಮೇಲೆ ಬಾಂಬೆಯಿಂದ ಬಂದರು ಅವ್ರಿಗೆ ಡ್ರಮ್ಮರು ಮತ್ತು ಆ ಮ್ಯೂಸಿಕ್ ಟೀಮ್ ಸೆಟ್ ಮಾಡೋಂಥ ಅರುಣ್ ಅವರು ನಮಗೆ ಇವತ್ತು ಚಿತ್ರಮ್ಮ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ಇನ್ನೂ ಹಲವಾರು ಸರಿಗಮಪನಲ್ಲಿ ವಿಜೇತರಾದಂಥ ಸಿಂಗರ್ಸ್ ಬರ್ತಾಯಿದ್ದಾರೆ. ಎರಡನೇ ದಿವಸ ಹರಿಕೃಷ್ಣ ಅವ್ರು ಬರ್ತಾಯಿದ್ದಾರೆ, ಅವ್ರ ಜೊತೆ ನಿರೂಪಣೆ ಮಾಡೋಕ್ಕೆ ಅನುಪಮ ಭಟ್ ಬರ್ತಾಯಿದ್ದಾರೆ. ಹೆಸರಾಂತ ಹಿನ್ನೆಲೆ ಗಾಯಕರಾದಂಥ ಹೇಮಂತ್ ಅವ್ರು ಬರ್ತಾಯಿದ್ದಾರೆ, ಐಶ್ವರ್ಯ ರಂಗರಾಜ್ ಅವ್ರು ಬರ್ತಾಯಿದ್ದಾರೆ, ಆಮೇಲೆ ಸಂತೋಷ್ ವೆಂಕಿ ಬರ್ತಾಯಿದ್ದಾರೆ, ಇಂದೂ ನಾಗರಾಜ್ ಅವ್ರು ಬರ್ತಾಯಿದ್ದಾರೆ. ಈ ಥರ ಎಲ್ಲ ಹೆಸರಾಂತ ಗಾಯಕರುಗಳು, ಎಲ್ಲ ಒರಿಜಿನಲ್ ಏನು ಪ್ಲೇಬ್ಯಾಕ್ ಸಿಂಗ್ ಮಾಡ್ತಾರಲ್ಲ ಅವರೇ ಬರೋದು ನಮ್ಮ ಕಾರ್ಯಕ್ರಮಕ್ಕೆ. ಭಾಳ ದೊಡ್ಡ ಕಾರ್ಯಕ್ರಮ, ಎಲ್ಲರೂ ಬನ್ನಿ, ಇದನ್ನು ಭಾಗವಹಿಸಿ ಇದನ್ನ ಆನಂದಿಸ್ಬೇಕಾಗಿ ಎಲ್ಲರಲ್ಲಿ ಇದನ್ನ ಎಲ್ಲ ಜನಗಳಿಗೋಸ್ಕರ ಮಾಡ್ತಾ ಇರೋದು. ಜನಗಳು ಬಂದು ಅಂದರೆ ಟೈಮ್ ಬರಬೇಕು, ಇನ್ ಟೈಮ್ ಬರಬೇಕು. ಯಾಕಂದರೆ ಜನ ಜಾಸ್ತಿ ಬರೋದ್ರಿಂದ ನಾವು ಜನಗಳಿಗೆ ಎಲ್ಲರಿಗೂ ಈಗ 10,000 ಚೇರ್ ವ್ಯವಸ್ಥೆ ಮಾಡ್ತಾಯಿದ್ವಿ. ಇನ್ನು ನಮ್ಮಲ್ಲಿ 10,000ರಿಂದ 15,000 ಜನ ಈಸಿಯಾಗಿ ಬಂದುಬಿಡ್ತಾರೆ. 5,000 ಜನ ನಿಂತ್ಕೊಂಡು ಆ ಕಡೆ ಓಡಾಡ್ಕೊಂಡು ನೋಡ್ತಾರೆ. ಅದರಿಂದ ಬೇಗ ಬಂದವರಿಗೆ ಅವಕಾಶಗಳು ಹೆಚ್ಚಿರ್ತವೆ. ಹಾಗಾಗಿ ಬೇಗ ಬನ್ನಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ವಿ ಅಷ್ಟೇ.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಚ್ ಎಮ್ ಅಂಬರೀಶ್ ಅಣ್ಣನವರ ಸಾರಥ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕನ್ನಡಿಗರ ಸಂಭ್ರಮ ಎಂಬುವ ಕಾರ್ಯಕ್ರಮವನ್ನು ಇಲ್ಲಿ SFSA ಶಾಲೆಯ ಆಟದ ಮೈದಾನದಲ್ಲಿ ಹೆಬ್ಬಗೋಡಿನಲ್ಲಿ ಕಾರ್ಯಕ್ರಮ, 2 ದಿನದ ಕಾರ್ಯಕ್ರಮ. ಮೊದಲನೇ ದಿನ ಇದೇ ಶನಿವಾರ 18ನೇ ತಾರೀಕು, ಅಂದರೆ ನಾಳೆ, ಚಿತ್ರಮ್ಮನವರ ತಂಡದ ವತಿಯಿಂದ ಅದ್ಧೂರಿ ಕಾರ್ಯಕ್ರಮ. ಇದು ಮೊದಲಿಗೆ ಎಲ್ಲೂ ನಾವು ನೋಡಿರಲ್ಲ ಈ ಕಾರ್ಯಕ್ರಮ. ನಮ್ಮ ಚಿತ್ರಮ್ಮ ಅವರ ತಂಡ ಅಂತಂದರೆ ಈ ವೇದಿಕೆ ಓಪನ್ ಪ್ಲೇಸಲ್ಲಿ ವೇದಿಕೆಯಲ್ಲಿ ಮೊದಲಿಗೆ ಬಂದು ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರಾದಂಥ ನಮ್ಮ ಅಂಬರೀಷ್ ಅಣ್ಣನವರು. ಮತ್ತು ಎರಡನೇ ದಿವಸ ಬಂದು ಹರಿಕೃಷ್ಣ ಅವರ ತಂಡದ ವತಿಯಿಂದ ಕಾರ್ಯಕ್ರಮ ನಡೆಯುತ್ತದೆ. ಎಲ್ಲರೂ ತಾಲೂಕಿನ ಜನತೆ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಮತ್ತು ಈ ಕಾರ್ಯಕ್ರಮಕ್ಕೆ ಡಿ.ಕೆ. ಶಿವಕುಮಾರ್ ಸಾಹೇಬರು, DCM, Karnataka ಸರ್ಕಾರದ DCM DK. Shivakumar ಸಾಹೇಬರು ಆಗಮಿಸ್ತಾ ಇದ್ದಾರೆ. ಹಿರಿಯರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸಚಿವರು ಆಗಮಿಸ್ತಾ ಇದ್ದಾರೆ. ಮತ್ತು ಡಿ.ಕೆ. ಸುರೇಶ್ ಅಣ್ಣನವರು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ. ಶಿವಣ್ಣನವರು ಮತ್ತು MLC ರಾಮೋಜಿಗೌಡರು ಸಾಹೇಬರು, ಇಲ್ಲಿ ಸ್ಥಳೀಯವಾಗಿ ಎಲ್ಲ ನಾಯಕರು ಇದಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ನಮ್ಮ ತಾಲೂಕಿನ ರಾಜ್ಯ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ಮಹಿಳಾ ಘಟಕದ ಎಲ್ಲ ಕಾರ್ಯಕರ್ತರು ಬಂದು ನಮ್ಮ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಮತ್ತು ತಾಲೂಕಿನ ಜನತೆ ಅತಿ ಹೆಚ್ಚಾಗಿ ನಮ್ಮ ಇದೇ ಥರ ನಮ್ಮ ಅಂಬರೀಷ್ ಅಣ್ಣನವರಿಗೆ ಹುರಿದುಂಬಿಸ್ತಾ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಾಗಿ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ ಅವ್ರಿಗೆ. ಅವ್ರ ಜೊತೆ ನಾವೆಲ್ಲ ಇರ್ತೀರಿ ಪ್ರತಿ ವರ್ಷನೂ. ಎಲ್ಲ ಇಲ್ಲಿ ಬಂದಿರುವಂತಹ ಮಾಧ್ಯಮ ಸ್ನೇಹಿತರುಗಳು ಕೂಡ ಆ ಸಹಕಾರ ಯಾವಾಗಲೂ ಇರಲಿ ನಮ್ಮ ಮೇಲೆ, ಸಂಘಟನೆ ಮೇಲೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟರು ಸಾಹೇಬರು ಅವರ ಅಧ್ಯಕ್ಷತೆ ಇರುತ್ತೆ. ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ಕಣ್ತುಂಬಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಾಗಿ ಅಂತ ಕೇಳ್ಕೊತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಹೆಬ್ಬಗೋಡಿ SFS ಶಾಲಾ ಕಾಲೇಜು ಆವರಣದಲ್ಲಿ ಇಲ್ಲಿ ನಾವೆಲ್ಲ ಪತ್ರಿಕಾ ಮಾಧ್ಯಮದ ಜೊತೆ ಮಾತಾಡೋಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟಿರವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳ್ಬೋದು. ಒನ್ ಅಂಡ್ ಓನ್ಲಿ ಅಂತ ಹೇಳ್ತೀವಿ, ಕಾರಣ ಇಂಗ್ಲೀಷ್ ಮಾತಾಡಬಾರ್ದು. ಒಂಟಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಎಚ್.ಎಂ. ಅಂಬರೀಶ್ ಅವರವರು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ರೂಪುಗೊಳ್ತಾ ಇದೆ. ಇಲ್ಲಿ ನಮ್ಮ ಒಂದು ಕಾರ್ಯಕ್ರಮಗಳಲ್ಲಿ ಪ್ರತಿ ವರ್ಷ ನೀವೆಲ್ಲರೂ ಬಿತ್ತರ ಮಾಡಿದ್ದೀರಾ. ಇದೊಂದು ಅತ್ಯುತ್ತಮವಾದ, ತಾಲೂಕಿನಲ್ಲೇ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು, ರಾಜ್ಯದ ಜಿಲ್ಲೆಯಲ್ಲೂ ಕೂಡ ಅತ್ಯುತ್ತಮ ಕಾರ್ಯಕ್ರಮ ಅಂತ ಹೇಳ್ಬೋದು. ಈಗ ತಾನೇ ಅಧ್ಯಕ್ಷರು ಹೇಳಿದ್ರು, ಇದು ಸ್ಟೇಜ್ ಬಂದು ದಸರಾದಲ್ಲಿ ಏನು ಇರುತ್ತೋ ಅದೇ ಥರ ಅಂತೇಳಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಭಾರತದ ಗಾನಕೋಗಿಲೆ ಪದ್ಮಶ್ರೀ ಪುರಸ್ಕೃತರು, ಪದ್ಮಭೂಷಣ ಪುರಸ್ಕೃತಿ ಆಗಿರುವಂತಹ ಡಾಕ್ಟರ್ KS ಚಿತ್ರ ಅವರು ಬರ್ತಾ ಇದ್ದಾರೆ. ಅವರು ಕಾರ್ಯಕ್ರಮವನ್ನು ಅವ್ರ ತಂಡ, ಇಡೀ ತಂಡ 18ನೇ ತಾರೀಕು ನಡೆಸ್ಕೊಟ್ರೆ, ಎರಡನೇ ದಿನ ಬಂದು ಸಂಗೀತ ಸಂಭ್ರಮದಲ್ಲಿ ಖ್ಯಾತ ಸಂಗೀತ ನಿರ್ದೇಶಕರು ಹರಿಕೃಷ್ಣರವರ ತಂಡ ಬರುತ್ತೆ. ಇದು ಒಂದು ಹಬ್ಬದ ರೀತಿಯಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ತುಂಬ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ ಬಂದು ಕಾರ್ಯಕ್ರಮ ವೀಕ್ಷಣೆ ಮಾಡೋದಕ್ಕೆ ತುಂಬ ಅಚ್ಚುಕಟ್ಟಾಗಿ ಶ್ರಮಪಟ್ಟು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇರುವಂಥ ಎಚ್.ಎಂ. ಅಂಬರೀಶ್ ಅವರಿಗೆ ನಮ್ಮ ಇಡೀ ಟೀಮ್ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ.ಕೆ. ಶಿವಕುಮಾರ್ ಅವರಾಗಿರ್ಬೋದು, ಮಾಜಿ ಸಂಸದರಾಗಿರುವಂಥ ಡಿ.ಕೆ. ಸುರೇಶ್ ರವರು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣರವರು ಮತ್ತು ನಮ್ಮ ಮಹಿಳಾ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾಗಿರುವಂಥ ಸೌಮ್ಯ ರೆಡ್ಡಿರವರು ಮತ್ತು ಎಲ್ಲ ಟೀಮ್, ನಮ್ಮ ಒಂದು ತಾಲೂಕಿನ ಮುಖಂಡರುಗಳು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ತಾಲೂಕಿನ ಸುತ್ತಮುತ್ತಲಿರುವಂಥ ಪ್ರತಿಯೊಬ್ಬರು ಬಂದು ವೀಕ್ಷಣೆ ಮಾಡೋದಕ್ಕೆ, ಫ್ಯಾಮಿಲಿ ಜೊತೆ ಬಂದು ವೀಕ್ಷಣೆ ಮಾಡಬೇಕು ಅಂತೇಳಿ ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಅಂಬರೀಷ್ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ತಾಲೂಕಿನ ಜನತೆಗೆ ಇಷ್ಟೇ ಕೇಳೋದು, ಪಾಸ್ ಸಿಕ್ಕಿಲ್ಲ ಅಂತಿಲ್ಲ, ಇಲ್ಲಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ಚೇರ್ಗಳಿರುತ್ತೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಂಬರೀಷ್ರವರ ತಂಡಕ್ಕೆ ಬೆನ್ನು ತಟ್ಟಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಾನು ಕಂಡಂತೆ 12 ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಾವೆಲ್ಲರೂ ಈ ರಕ್ಷಣಾ ವೇದಿಕೆಯಲ್ಲಿ ಹೆಣ್ಮಕ್ಳು ಯಾಕೆ ಬರ್ತಿದ್ದೀವಿ ಅಂದರೆ ಈ ಕಾರ್ಯಕ್ರಮ ಆ ಥರ ಅಚ್ಚುಕಟ್ಟಾಗಿರುತ್ತೆ. ಮತ್ತು ಇಲ್ಲಿ ಬೆನ್ನು ತಟ್ಟುವಂತಹ ಒಂದು ಯುವಕ ಪಡೆ ಇದೆ. ಅವರೆಲ್ಲರೂ ಒಂದು ಸ್ಫೂರ್ತಿಯ ಚಿಲುಮೆಯಾಗಿ ನಮ್ಮ ಅಂಬರೀಷ್ರವರು ಪ್ರತಿ ವರ್ಷ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದಾರೆ. ತಾವೆಲ್ಲರೂ ದಯವಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಬೇಕು, ಯಶಸ್ವಿಗೊಳಿಸಬೇಕು ಅಂತ ಕೇಳ್ತಿದ್ದೀವಿ. ಮತ್ತು ನಮ್ಮ ರಾಜ್ಯದ ಸಾರಿಗೆ ಸಚಿವರು, ಶಕ್ತಿ ಯೋಜನೆಯ ರೂವಾರಿಗಳು ಅಂತ ಹೇಳ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮತ್ತು ತಾಲೂಕಿನ ಎಲ್ಲ ಮುಖಂಡರುಗಳು ಇರ್ತಾರೆ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಪುಟ್ಟೇಶ್ವರ್ ಅವರಿದ್ದಾರೆ, ನಮ್ಮ ನವೀನ್ ಅವರಿದ್ದಾರೆ, ರವಿ ಅವರಿದ್ದಾರೆ, ತಾಲೂಕಿನ ಮಹಿಳಾ ಅಧ್ಯಕ್ಷರಾಗಿರುವಂಥ ವೀಣಾರವರಿದ್ದಾರೆ, ಕಮಲಮ್ಮ ಅವರಿದ್ದಾರೆ, ಗಾಯತ್ರಿ ಮತ್ತು ದೇವಿಕಾ, ಉಷಾ ಮತ್ತು ರೇಖಾರವರಿರ್ತಾರೆ, ಶೋಭರವರಿರ್ತಾರೆ, ಎಲ್ಲರೂ ನಮ್ಮ ಟೀಮ್ ಇರ್ತಾರೆ. ಮತ್ತು ಗಿರೀಶು, ವಿನೋದು ಮತ್ತು ನಮ್ಮ ಸುರೇಶಣ್ಣ ಯಾವಾಗಲೂ ಇಲ್ಲೇ ಇರ್ತಾರೆ. ಈ ಒಂದು ತಂಡಕ್ಕೆ ಹೆಚ್ಚಿನ ಬೆನ್ನೆಲುಬಾಗಿರುವಂಥ ಈ ಅಂಬರೀಷ್ ಒಂದು ತಂಡ ಇದೆ, ಅವರೆಲ್ಲರೂ ಇಲ್ಲಿಲ್ಲ. ಮತ್ತು ಪತ್ರಿಕೋದ್ಯಮದವರಿಗೆ ನೀವೆಲ್ಲರೂ ಬಂದು ನಮಗೆ ಯಾವಾಗಲೂ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತೀರ, ಸಹಕಾರ ಕೊಡ್ತೀರ. ತಾವು ಕೂಡ ಫ್ಯಾಮಿಲಿಗಳು ಬಂದು ಗೋಲ್ಡ್ ಪಾಸ್ ಇರುತ್ತೆ, ಎಲ್ಲರೂ ಬಂದು ವೀಕ್ಷಣೆ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ವೀಣಾ, ಮಾತಾಡ್ತೀಯಮ್ಮ?
ಹಾಗೆ ಸರ್.